ಗುಡ್ ಈವ್ನಿಂಗ್ ಫ್ರೆಂಡ್ಸ್ ಅಂದರೆ ಶುಭ ಸಾಯಂಕಾಲ ಅಂತ ಅರ್ಥ ಬರುತ್ತೆ. ಈಗಲೂ ಕೂಡ ನಾವು ಆಂಟೋನಿಮಸ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಕನ್ನಡದಲ್ಲಿ ವಿರುದ್ಧ ಪದಗಳು ಅಂತ ಅರ್ಥ ಆಗುತ್ತೆ. ವಿರುದ್ಧ ಪದಗಳಲ್ಲಿ ಮೊದಲನೇ ವರ್ಡು ಲವ್. ಲವ್ ಅಂದರೆ ಪ್ರೀತಿ ಅಥವಾ ಅನುರಾಗ ಅಂತ ಆಗುತ್ತೆ. ಇದರ ವಿರುದ್ಧ ಪದ ಇದು ಹ್ಯಾಟರ್ಡ್, ಅಂದರೆ ದ್ವೇಷ ಅಂತ ಅರ್ಥ ಬರುತ್ತೆ. I mean the opposite word of love is hatred. Next word is loyalty, ಅಂದರೆ ಕನ್ನಡದಲ್ಲಿ ನಿಷ್ಠೆ ಅಥವಾ ನಿಯತ್ತು ಅಂತ ಅರ್ಥ ಆಗುತ್ತೆ. ಅದರ ಅಪೋಸಿಟ್ ವರ್ಡ್ is ಡಿಸ್ಲಾಯಲ್ಟಿ, ಅಂದರೆ ವಿಶ್ವಾಸ ದ್ರೋಹ ಅಂತ ಆಗುತ್ತೆ. ನಿಯತ್ತಿಗೆ ನಾವು ಇಂಗ್ಲೀಷಲ್ಲಿ ಲಾಯಲ್ಟಿ ಅನ್ಬೇಕು. ಹಾಗೆ ವಿಶ್ವಾಸ ದ್ರೋಹ ಅಂತ ಹೇಳ್ಬೇಕಾದ್ರೆ ಡಿಸ್ ಡಿಸ್ಲಾಯಲ್ಟಿ ಅನ್ಬೇಕು. Next word is lucky. Lucky ಅಂದರೆ ಅದೃಷ್ಟ ಅಥವಾ ಅದೃಷ್ಟವಂತ. ಇದರ ವಿರುದ್ಧ ಪದ ಇದು ಅನ್ಲಕ್ಕಿ, ಅಂದರೆ ದುರದೃಷ್ಟ ಅಥವಾ ದರಿದ್ರ ದರಿದ್ರ ಅಂತ ಆಗುತ್ತೆ. Next word is luxury. Luxury ಅಂದರೆ ಐಷಾರಾಮಿ. ಇದರ ಅಪೋಸಿಟು ವರ್ಡ್ is simplicity, ಅಂದರೆ ಸರಳ ಸರಳತೆ ಆಗುತ್ತೆ. ಅಂದರೆ ಶ್ರೀಮಂತರು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾರೆ, ಆದರೆ ಬಡವರು ಅಥವಾ ಮಧ್ಯಮದವರು ಮಧ್ಯಮ ವರ್ಗದವರು ಸಿಂಪ್ಲಿಸಿಟಿ ಲೈಫ್ ಮಾಡಿ ಲೈಫ್ ಸಿಂಪ್ಲಿಸಿಟಿ ಲೈಫು ಲೀಡ್ ಮಾಡ್ತಾ ಇರ್ತಾರೆ. ನಂತರ ನೆಕ್ಸ್ಟ್ ವರ್ಡ್ ಇದು ಮೆಜಾರಿಟಿ ಅಂತ, ಅದರ ಅರ್ಥ ಬಹುಮತ. ಇದರ ಅಪೋಸಿಟ್ ವರ್ಡ್ ಇದು ಮೈನಾರಿಟಿ, ಅಂದರೆ ಅಲ್ಪಸಂಖ್ಯಾತ. ಇಂಡಿಯಾದಲ್ಲಿ ಮೆಜಾರಿಟಿ ಕ್ಯಾಸ್ಟ್ is Hindu ಅಥವಾ Hindus, but minority caste are Muslim, Christian, Buddha and so on. ಬಹುಸಂಖ್ಯಾತರಿಗೆ ಮೆಜಾರಿಟಿ ಅನ್ಬೇಕು, ಅಲ್ಪಸಂಖ್ಯಾತರಿಗೆ ಮೈನಾರಿಟಿ ಅನ್ಬೇಕು. Next word is make. Make ಅಂದರೆ ಮಾಡು ಅಥವಾ ತಯಾರಿಸು ಅಂತಾಗುತ್ತೆ. ಇದರ ಅಪೋಸಿಟ್ ವರ್ಡ್ is ಮಾರ್, ಅಂದರೆ ಹಾಳು ಮಾಡು. The opposite word of make is mar ಅಥವಾ ಮಾರ್ ಅನ್ಬೋದು. And these are the common words, opposite words. Please all of you remember this. Next word is memory, ಅಂದರೆ ನೆನಪು ಅಥವಾ ಸ್ಮರಣೆ ಅಂತ ಆಗುತ್ತೆ. ನೆನಪು ಅಥವಾ ಸ್ಮರಣೆ ಅನ್ಬೇಕಾದ್ರೆ ನಾವು ಇಂಗ್ಲೀಷ್ ಹೇಳಬೇಕು ಮೆಮೊರಿ. ಹಾಗೆ ಅದರ ಅಪೋಸಿಟ್ ವರ್ಡು ಅಥವಾ ವಿರುದ್ಧ ಪದ ಇದು ಆಬ್ಲಿವಿಯನ್, ಸಾರಿ ಆಬ್ಲಿವಿಯನ್ ಅನ್ಬೇಕು. ಆಬ್ಲಿವಿಯನ್ ಅಂದರೆ ಮರೆಯುವಂತಾಗುತ್ತೆ. Next word is mild. Mild ಅಂದರೆ ಸೌಮ್ಯ ಅಥವಾ ಕೋಮಲ ಬರುತ್ತೆ. ಇದರ ಅಪೋಸಿಟ್ ವರ್ಡ್ is wild, ಅಂದರೆ ಕಾಡು. Wild animals are cat, rat, bat, dog and so on, but wild animals are elephant, tiger, deer and so on. Next word is modern, ಅಂದರೆ ಆಧುನಿಕ. Opposite word of modern is ancient, ಅಂದರೆ ಪ್ರಾಚೀನ. ಈಗ ನಾವು ಮಾಡರ್ನ್ ಲೈಫಲ್ಲಿ ಜೀವನ ಮಾಡ್ತಾ ಇದ್ದೀವಿ, ಆದರೆ ನಮ್ಮ ಪೂರ್ವಿಕರು ಏನ್ಸಿಯಂಟು ಲೈಫನ್ನು ಜೀವಿಸ್ತಾ ಇದ್ರು ಅಂತ ಹೇಳ್ಬೋದು. ನಂತರ ನೆಕ್ಸ್ಟ್ ವರ್ಡ್ ಇದು ಮಾರ್ಟಲ್, ಅಂದರೆ ಮಾರಣಾಂತಿಕ. ಇದರ ಅಪೋಸಿಟ್ ವರ್ಡ್ ಇದು ಇಮಾರ್ಟಲ್, ಅಂದರೆ ಅಮರ. ಎಲ್ಲಿಯಾದರೂ ಕೊಲೆ ಆಗಿದ್ರೆ ಹೇಳ್ಬೇಕು ನಾವು ಮಾರ್ಟಲ್ ಮರ್ಡರ್ ಅನ್ಬೇಕು. ಮಾರ್ಟಲು ಮರ್ಡರ್ ಆಗಿ ಜೀವಂತವಾಗಿರೋರು ಇಮಾರ್ಟಲ್ಲು. ಅವರಿಗೆ ಬೆಸ್ಟ್ ಎಕ್ಸಾಂಪಲ್ ಇದು ಮಹಾತ್ಮ ಗಾಂಧೀಜಿ. ಅಂದರೆ ಮಾರಣಾಂತಿಕವಾಗಿ ಗಾ ಕೊಲೆ ಆದವರು ಮಹಾತ್ಮ ಗಾಂಧೀಜಿ. ಆದರೆ ಅವರು ನಮ್ಮ ಜೊತೆಗೆ ಅಮರವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ವರ್ಡ್ ಇದು ಮಾಯ್ಸ್ಟ್. ಮಾಯ್ಸ್ಟ್ ಅಂದರೆ ತೇವಾಂಶ. ಅದರ opposite word ಇದು ಡ್ರೈ. ಡ್ರೈ ಅಂದರೆ ಒಣಗಿದ. ಮಳೆ ಬಂದಾಗ ನಮ್ಮ ಸುತ್ತಮುತ್ತಲಿನ ಪ್ರಪಂಚ ಪ್ರಕೃತಿಯಲ್ಲಿ ತೇವಾಂಶ ಹೆಚ್ಚಾಗುತ್ತೆ. ಆದರೆ ಮಳೆ ನಿಂತ ಮೇಲೆ, ಸೂರ್ಯ ಬಂದ ಮೇಲೆ ನಮ್ಮ ಸುತ್ತಮುತ್ತಲಿನ ಪ್ರಪಂಚ ಅಥವಾ ಪ್ರಕೃತಿ ಡ್ರೈ ಆಗುತ್ತೆ ಅಂತ ಹೇಳ್ಬೋದು. Last opposite word is narrow, ಅಂದರೆ ಕಿರಿದಾದ ಅಥವಾ ಚಿಕ್ಕದಾದ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನ್ಯಾರೋ ಅನ್ಬೇಕು. ಇದರ ಅಪೋಸಿಟ್ ವರ್ಡ್ is wide ಅಥವಾ ಬ್ರಾಡ್, ಅಂದರೆ ಅಗಲವಾದ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು.
ಮತ್ತೆ ನಾಳೆ ಬಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ antonyms ಶಬ್ದಗಳನ್ನು ತಿಳ್ಕೊಳ್ಳೋಣ, ಅದೇ ವಿರುದ್ಧ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you very much.